ಹಾಂ ಸರ್.
ನೋಡಿ, ನಿಮ್ಮ ಏನು ಇಲ್ಲಿವರೆಗೆ ಏನು ನಮ್ಮ ಬ್ರದರ್ ಮಾತಾಡೋ ಶ್ರೀನಿವಾಸು, ಇವರು ನಂಬರ್ ಒನ್ ಶುಂಠಿ ಬೆಳೆಗಾರರು.
ಹಾಂ ಸರ್. ಹಾಂ ಸರ್.
ಒಂದು ಎಕರೆಗೆ ಈಗಲೂ ಕೂಡ ಓಲ್ಡ್ ಶುಂಠಿ ಆರುನೂರಿಂದ ಆರುನೂರ ಐವತ್ತು ಮೂಟೆ ತೆಗಿತಕ್ಕಂಥ ಜನ ಇವರು.
ಹಾಂ ಸರ್. ಹಾಂ ಹಾಂ
ಅವನು ಎಲ್ಲೇ ಮಾಡಿದ್ರು ಕೂಡ ಇಂಥ ರೋಗ ಬಂದಿರಲಿಲ್ಲ.
ಹಾಂ ಸರ್.
ಇವತ್ತು ಬಂದಿತ್ತು, ಅವ್ನು ತಲೆ ಕೆಡಿಸ್ಕೊಂಡಿದ್ದ. ಅವ್ನು ಹೇಳ್ದ್ನಲ್ಲ, ನಾನು ಭಾರಿ ತಲೆ ಕೆಡಿಸ್ಕೊಂಡಿದ್ದೆ ಅಂತ ನೀವು ಕೊಟ್ಟಿದ್ದೀರಿ.
ಹಾಂ ಸರ್.
ಆದರೆ ನಿಮಗೆ ನಾನು ಒಂದೇ ಒಂದು ತಿಳಿ ಹೇಳೋದೇನು ಅಂದರೆ, ರೈತ ನೊಂದ್ಬಿಟ್ಟವನೇ ಅಂದ ತಕ್ಷಣ ನೀವು ಆ ಗ್ಲೂಕೋಸ್ ರೇಟ ಜಾಸ್ತಿ ಮಾಡಬಾರ್ದು.
ಹಾಂ ಸರ್. ಮಾಡಲ್ಲ ಸರ್.
ಅಲ್ಲ, ನಾನು ನಾನು ಹೇಳ್ತಾ ಇರೋದು ನಿಮಗೆ, ರೈತ ಅಥವಾ ಒಬ್ಬ ರೋಗಿ ಬಂದ ಅಂದ ತಕ್ಷಣ ಅದನ್ನು ಜಾಸ್ತಿ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆ ರೇಟನ್ನು ಸ್ವಲ್ಪ ಮಿನಿಮಮ್ ಆಗಿ ಇಟ್ಕೊಂಡು ನೀವು ಕೂಡ ಆ ಇದರಲ್ಲಿ ಒಂದು ಮಿನಿಮಮ್ ಆಗಿ ನೀವು ಬದುಕಬೇಕು, ರೈತನು ಬದುಕಬೇಕು, ಹಾಗೆ ನೀವು ಸಪ್ಲೈ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್, ನಾ ನಾನು ಈ ವಿಡಿಯೋ ಮುಖಾಂತರ ನಿಮ್ಮ ರಿಕ್ವೆಸ್ಟ್ನ ಸರ್, ನಾನು ಈ ವಿಡಿಯೋ ಮುಖಾಂತರ ಹೇಳ್ತೀನಿ, ಒಂದು ಬ್ಯಾರ್ಲಿಗೆ ಸಾವಿರದ ಇನ್ನೂರೈವತ್ತು ರೂಪಾಯಿ ಖರ್ಚು, ಇದೇ ಕಂಟಿನ್ಯೂ ಮಾಡ್ತೀನಿ ಸರ್.
ನಿಮ್ಮ ನಿಮ್ಮದು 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 ಸೂಪರ್. ಹಾಂ ಹಾಂ ಅದನ್ನು ಒಂಚೂರು ಕಡಿಮೆ ಮಾಡ್ಕೊಳ್ಳಿ ಅಂತ ನಾನು ಕೇಳ್ತೀನಿ.
ಸರ್
ಯಾಕೆ ಅಂತ ತಡಿ, ನಾನು ನಾನು ಕೇಳೋದು ಕೇಳೀಗ, ಬಡವನು ಬೆಳೀತಾನೆ. ನಾನು ಹೇಳೋದು ಎಲ್ಲರಿಗೂ.
ಖಂಡಿತ ಖಂಡಿತ.
ಈಗ ನಮ್ಮ ತಾಲೂಕಿನಲ್ಲಂತೂ ಪಿರಿಯಾಪಟ್ಟಣ ತಾಲೂಕಲ್ಲಿ ಇಲ್ಲಿಂದ ಹಿಂಗೆ ಶುಂಠಿ ಜಾಸ್ತಿ, ಪಿರಿಯಾಪಟ್ಟಣದಿಂದ ಹಿಂಗೆ ಕ್ಯಾ ಕೊಡಗು ಗಂಟು ಜಾಸ್ತಿ ಇದೆ ಸರ್.
ಹಾಂ ಸರ್. ಹ್ಞೂ ಹ್ಞೂ
ನೀವು ಈ ಕಡೆ ಚಿತ್ರದುರ್ಗದಿಂದ ಈಗ ಬಂದಿದ್ರಿ, ನಿಮ್ಮನ್ನು ಈ ಕಡೆ ಡಾಕ್ಟರ್ ಅಂತ ಅನ್ಬೇಕು.
ಹಾಂ ಸರ್.
ಹಂಗೆ ಅನ್ಬೇಕು ಅಂದರೆ ಸ್ವಲ್ಪ ಅಲ್ಪ ಸ್ವಲ್ಪ ಕಡಿಮೆ ಮಾಡಿಕೊಂಡು ರೈತನಿಗೆ ಒಳ್ಳೇದಾಗ್ಬಿಟ್ರೆ ನಿಮಗೆ ಎಸ್ಟಾಬ್ಲಿಷ್ ಜಾಸ್ತಿ ಆಗುತ್ತೆ. ಒಬ್ಬ ಇಬ್ಬ ರೈತ ಅಲ್ಲ, ನೂರಾರು ಜನ ಸಾವಿರಾರು ಜನ ನಿಮ್ಮ ಹತ್ರಕ್ಕೆ ಬರಬೇಕು. ಆ ರೀತಿ ಮಾಡ್ಕೊಂಡು ಹೋಗೋದು ಒಳ್ಳೇದು. ನಿಮ್ಮದು ಚೆನ್ನಾಗಿದೆ ಔಷಧಿ ಅಂತ ನಾನು
ಈಗ ಕೊಳೆ ಮ ಕೊಳೆ ರೋಗ ಬಂದಮೇಲೆ ನೀವು ಕೂಡ ಪ್ಲ್ಯಾಟೆಲ್ಲ ಅಬ್ಸರ್ವೇಷನಲ್ಲಿ ಇಟ್ರಿ, ನಿಮ್ಮ ನಿಮ್ಮ ಅನುಭವ ಏನು ಕೊಳೆ ರೋಗ?
ಹಾಂ ನೋಡಿದೆ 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 ಇಲ್ಲ ಇಲ್ಲ, ನಾನೀಗ ನೀವು ಬರೋದಕ್ಕಿಂತ ಮುಂಚೆ ನಾಲ್ಕೈದು ಗುಣಿಕಿತ್ತು ಎಲ್ಲ ನೋಡಿದೆ.
ಹಾಂ ಹ್ಞೂ
ಆ ಕೊಳೆ ಬಂದಿರೋದನ್ನ ಅಮುಕಿದ್ರೆ ಪಿಚ್ಚಕ್ಕಂತ ಅದು ಅದು ಹೆಂಗೆ ಅಂದರೆ ಆ
ಹ್ಞೂ
ಸ್ಮೆಲ್ ಬರ್ತದೆ, ಬ್ಯಾಡ್ ಸ್ಮೆಲ್ ಬರ್ತದೆ,
ಕಸ ಕಸಕ್ಕಿಂತ ಜಾಸ್ತಿ ಅದು ಕೆಟ್ಟ ಸ್ಮೆಲ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಸ್ಮೆಲ್ಲೇ ಬರ್ತಾ ಇಲ್ಲ. ಹಿಂಗಂದರೆ ಸ್ಮೆಲ್ ಬರಲ್ಲ, ಹಿಂಗಂದರೆ ಒಂಥ ಇದಿರುತ್ತೆ, ಬಟ್ ಹೊಸ
ಹ್ಞೂ
ನೀರು ಬರ್ತದೆ
ಮೊಳಕೆ ಮತ್ತೆ ಬಂದಿರುತ್ತೆ ಅಲ್ಲಿ.
ಹ್ಞೂ ನೀವು ನಂಬಕ್ಕಾಗುತ್ತಾ?
ನಂಬ್ತಾ ಇದ್ದೀವಿ, ಈಗ ನಂಬ್ತಾ ಇದ್ದೀವಿ.
ಹಾಂ
You are the number one doctor ಶುಂಠಿ ಜಿಂಜರ್ ಅಂತ.
ಹಾಂ. ಆಮೇಲೆ ಕಡ್ಡಿನಲ್ಲಿ ಕಡ್ಡಿನಲ್ಲಿ ಮರಿ ಬರೋದು.
ನೋಡಿ, ಸ್ಮೆಲ್ ಇದೆ ನೋಡೋಣ, ಕೊಳದ ಸ್ಮೆಲ್ ಬರ್ತಾ ಇದೆ ನೋಡೋಣ.
ಅದೇನೇ ಸಾರ್, ಅದೇನು ಈಗ ಈಗ ನನ್ನ ಬ್ರದರು ಒಳ್ಳೆ ಶುಂಠಿ ಬೆಳೆಗಾರರು. ನಾನು ಅಷ್ಟು ದೊಡ್ಡವನಲ್ಲದೆ ಇದ್ರು ಕೂಡ ನಾನು ನೀವು ಬರ್ತಾರೆ ಅಂತಲೇ ಹುಡುಕೊಂಡು ಬಂದು ಇಷ್ಟೊತ್ತು ಗಂಟೆ ಕಾದು ನೀವು ಬರೋದು ಲೇಟ್ ಆಯಿತು.
ಹ್ಞೂ
ನಾವಲ್ಲಿ ಕೂತ್ಕೊಂಡು ಏನೇನೋ ಪಾರ್ಟಿ ಮಾಡ್ತಾಯಿದ್ದು, ತುಂಬ ಖುಷಿ ಆಯಿತು. ಒಟ್ಟಿನಲ್ಲಿ ನೀವು ರೈತನ್ನ ಸುಲಿಗೆ ಮಾಡಬೇಡಿ, ನೀವು ರೈತನ ಉಳಿಸಿ, ಇಷ್ಟೇ ಕೇಳ್ಕೊಳ್ಳೋದು ನಾನು.
ಸರ್, ನಾನು ನಾನು ಒಬ್ಬ ರೈತ ಸರ್.
ಹ್ಞೂ
ಏನಂದರೆ ರೈತಂದು ಕಷ್ಟ ತುಂಬ ಗೊತ್ತು.
ಹ್ಞೂ ಹ್ಞೂ
ನಮ್ಮ ಹತ್ರ ಒಂದು ಬ್ಯಾರ್ಲಿಗೆ ಸಾವಿರದ ಇನ್ನೂರೈವತ್ತು ರೂಪಾಯಿ ಖರ್ಚು ಮಾಡ್ತಾರೆ. ಆ ಆ ದುಡ್ಡು ಅವರು ಮಕ್ಕಳಿಗೆ ರೇಷನ್ನು ಏನೋ ಒಂದು ಚಾ ತಂದು ಒಳ್ಳೆ ಊಟ ಮಾಡೋದಿಲ್ಲ ಸರ್. ಹೊಲಕ್ಕಂದರೆ ಸಾಲ ಮಾಡಾದ್ರೂ ತಂದು ಹಾಕ್ತಾರೆ.
ಹೌದು ಹೌದು, ಡೆಫಿನೆಟಾಗಿ ಡೆಫಿನೆಟಾಗಿ
ಹೌದಾ ಸರ್? ಈಗ ಒಂದು ಲೀಟ್ರ್ ಒಂದು ಎಕರೆಗೆ ಎರಡೂವರೆ ಸಾವಿರ ಫಿಕ್ಸ್ ಮಾಡಿದ್ವಿ ಸರ್ ನಾವು. ಆ ಎರಡೂವರೆ ಸಾವಿರ ಮನೆಗೆ ಊಟಕ್ಕೆ ಖರ್ಚು ಮಾಡೋದಿಲ್ಲ ಅವರು.
ಹೌದು ಮಾಡ್ತೀವಿ, ನಾವು ಮಾಡ್ತೀವಿ.
ಐದು ಸಾವಿರ ಅಂದ್ರೂ ತಂದು ಹೊಲಕ್ಕೆ ಹಾಕ್ತಾರೆ. ಹಾಂ
ಯಾಕೆ ಗೊತ್ತಾ, ಈಗ ಏನಾಗಿದೆ, ಕೆಮಿಕಲ್ಲಿ ಅವ್ರು ಹೇಳಿದ್ದೇ ರೇಟು, ಅವ್ರು ಇದಾಗಿದ್ದೇ.
ಹಾಂ ಸರ್.
ಬಟ್ ನಮಗೆ ರೇಟ್ಗಿಂತ ಮುಖ್ಯ ನಿಮ್ಮಂಥವ್ರೊಬ್ರು ಬಂದು ಹಿಂಗೆ ಕೊಟ್ಟವರು ಅನ್ನೋದು ಮುಖ್ಯ. ನೀವು ಡಾಕ್ಟ್ರೋ ಇಂಜಿನಿಯರೋ ಇನ್ನೊಬ್ರು ನಮ್ಗೆ ಗೊತ್ತಿಲ್ಲ, ಕೊಟ್ಟಿದ್ದೀರಿ, ನಿಮ್ಮನ್ನು ಡಾಕ್ಟ್ರು ನಾವು ತಿಳ್ಕೊಂಡಿದ್ದೀವಿ.
ಹಾಂ ಸರ್.
ನಮ್ಮ ತಾಲೂಕಿಗೆ ನೀವು ಒಂದು ಲೆಕ್ಕಾಚಾರಕ್ಕೆ ಮೈಸೂರು ಜಿಲ್ಲೆಗೆ ನಾವು ನಿಮ್ಮ ಲೆಕ್ಕಕ್ಕೆ ತಗೋಬತ್ತೀವಿ.
ನಮ್ಮ ಮೈಸೂರು ಜಿಲ್ಲೆಗೆ ಈಗ
ಹಾಂ ಸರ್.
ಇದನ್ನು ಉಳಿಸ್ಕೊಡಿ ಅಷ್ಟೇ, ಒಂಚೂರು ಕಡಿಮೆ ರೇಟ್ ಮಾಡಿಕೊಂಡು ಇದು ಮಾಡಿಕೊಡಿ.
ಸರ್ ಹಂಡ್ರೆಡ್ ಪರ್ಸೆಂಟ್ ಕಟಾವಿಗೆ ಬರುತ್ತಾ?
ಹಾಂ, ಬರುತ್ತೆ ಬರುತ್ತೆ ಡೆಫಿನೆಟಾಗಿ.
ಹಾಂ ಹಾಂ
ಈಗ ನಾನು ನೋಡಿದ್ನಲ್ಲ, ಈಗ ಇದೇನು ಅಂದರೆ ಒಂಚೂರು ಇದು ಕೊಳ್ತೋಯ್ತು ಅಂದರೆ ಅದು
ಹಾಂ
ತುಂಬ ಸ್ಮೆಲ್ ಬರ್ತದೆ.
ಔಟ್ ಅಂತ.
ಹಾಂ
ಯಾಕೆಂದರೆ ಇದು ಭಾರಿ ಈ ಆಲೂಗೆಡ್ಡೆ, ಈ ಶುಂಠಿ ಇವೆಲ್ಲ ಎಂಥ ಬೆಳೆಗಳು ಅಂದರೆ ಒಂಚೂರು ಕೊಳ್ತೋಯ್ತು, ಚರ್ಮ ಹೋಯ್ತು ಅಂದರೆ ಅದು ಕೊಳ್ತೋಯ್ತು ಅಂತ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಬಟ್ ಇದು ಕೊಳ್ತೋಗಿರೋದು ಕೂಡ ಇಲ್ಲಿ ಮತ್ತೆ ಮೊಳಕೆ ಬರೋಂಗೆ ಕಾಣ್ತಾ ಇದೆಯಲ್ಲ, ನಮ್ಮ ಕಣ್ಣಿಂದ ನೋಡ್ತಾ ಇದ್ದೀವಿ
ಹಾಂ
ಜೊತೆಗೆ ಪ್ಲಸ್ ಪಾಯಿಂಟ್ ಈ ಬಳಕೆ ಆಯ್ತು ಸರ್. ಈ ಕಡ್ಡಿ ನೋಡಿ, ಈ ಕಡ್ಡಿ ನೋಡೋಣ.
ಅಲ್ವಾ? ಅದೇ. ಆಮೇಲೆ ಕಡ್ಡಿನಲ್ಲಿ ಮೊಳಕೆ ಬರೋದೇ ಇಲ್ಲ,
ಇದು
ಹಾಂ
ಕಡ್ಡಿನಲ್ಲಿ ಯಾವಾಗಲೂ ಮೊಳಕೆ ಬರೋಲ್ಲ, ಬರ್ತಾ ಇದೆ.
ಹ್ಞೂ
ನೋಡೋಣ, ನೀವೊಂದು
ಇದೊಂದೇ ಕಡೆ ಈ ಥರ ಬಂದೈತಾ ಸರ್? ಬೇರೆ ಎಲ್ಲ ಕಡೆಗೂ?
ಅಲ್ಲ,
ಎಲ್ಲ ಕಡೆ ನಂದು ಎಲ್ಲ ಕಡೆ ಇದೆ ಸರ್, ಎಲ್ಲ ಕಡೆ ಇದೆ ಸರ್.
ಹಾಂ, ಮುಂಚೆ ಈ ಥರ ಎಲ್ಲೂ ಮೊಳಕೆ ಸರ್ ನೀವು ಸುಮಾರು
ಇಲ್ಲ ಸರ್, ನಾನು ಬೇರೆ ಸರ್, ನಾನು ಮೆಟ್ಲಾಕ್ ಸೈಡ್ ಎಲ್ಲ ತುಂಬ ಮಾಡಿದ್ದೀನಿ, ಎಲ್ಲ ಒಣಗೋಗಿದೆ.
ಹ್ಞೂ
ಈ ಥರ ಕಡ್ಡಿ ಮೊಳಕೆ ಬಂದಿಲ್ಲ ಸರ್.
ಸರ್ ನೀವು ದೊ ಹ್ಞೂ
ಚೋಲಾರ ಅಂತ ಬಂದಿದೆ, ಬಟ್ ಈ ಥರ ಅದು ಅಷ್ಟು ಸಡನ್ ರಿಸಲ್ಟು ಬಂದಿಲ್ಲ ಸರ್.
ಸರ್ ನೀವು ತುಂಬ ದೊಡ್ಡ ಹಳೆ ರೈತರು. ಇದು ಈ ಥರ ಮೊಳಕೆ ಬಂದಿರೋದು ಇದೇ ಫಸ್ಟ ನೋಡ್ತಿರೋದು?
ಇದೇ ಫಸ್ಟ್ ಸರ್ ಕಡ್ಡಿಲಿ ಬಂದ್ರೆ ಇದೇ ಫಸ್ಟ್ ಸರ್ ನಾನು
ನಾನಂತೂ ನೋಡಿಲ್ಲ, ನಾನಂತೂ ನೋಡಿಲ್ಲ.
ಹಾಂ
ನಾನು ಇಲ್ಲಿ ಬಂದಿರೋದು ನೋಡಿದ್ದೀನಿ,
ಖಂಡಿತ. ಶುಂಠಿಲಿ
ಹಾಂ
ಶುಂಠಿಲಿ ಇಲ್ಲಿ ಬಂದಿರೋದನ್ನು ನೋಡಿಲ್ಲ ಒಂದು.
ಹಾಂ
ಆಮೇಲೆ ನಮಗೆ ನಾನು ಒಂದು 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 ಸ್ಪೆಷಲ್ ರಿಕ್ವೆಸ್ಟು, ಒಂದು ಎರಡು ಎಕರೆ ಟೊಮೊಟೊ ಬೆಳೆದೀವಿ, ಅದು ಉಳಿಸ್ಕೊಡಿ ಒಂಚೂರು.
ಇದೊಂಥರ ಗುಲಾಬಿ ಕಡ್ಡಿ ಚಿಕ್ಕದಂಗೆ ಆಯ್ತು ಸರ್ ಇದು ಲೆಕ್ಕ ನೋಡಿದ್ರೆ.
ಆಯ್ತು.
ಶುಂಠಿನೂ ಇಪ್ಪತ್ತೈದು ಹದಿನೈದು ಎಕರೆ ಹಾಕಿದಾರೆ ಸರ್, ಹತ್ತು ಎಕರೆ ಹತ್ತು ಎಕರೆ ಇದೆ ಅವ್ರದ್ದು.
ನಿಮಗೆ ಫೋಟೋ ತೋರ್ತೀನಿ. ಏಯ್, ಈ ವರ್ಷ ಒಂದು ಮೂರುವರೆ ಎಕರೆ ನಾಲ್ಕು ಎಕರೆ ಅದೇ ಅಷ್ಟೇ, ನಾನು ಜಾಸ್ತಿ ಇಲ್ಲ.
ಹಾಂ ಸರ್.
ಹ್ಞೂ ಹಾಂ,
ನಿಮ್ಮ ಬೆಳೆ ನೋಡಿದರೆ ಖುಷಿ ಆಗುತ್ತಲ್ಲ ಸರ್? ಎವ್ರಿ ಗ್ರೀನ್ ಗಿಣಿ ಹಸ್ರು ಸ್ಟಾರ್ಟ್ ಆಗುತ್ತೆ ಸ್ಪ್ರೇ ಮಾಡಿದ ಮೇಲೆ.
ಹೌದೌದು, ಖಂಡಿತ ಖಂಡಿತ ಆಗಿದೆ ಸರ್.
ಆಗೈತೆ ಸರ್?
ನಾನು ಒಂದಿನ ಒಡೆದ ಮೇಲೆ ಪುನಃ ಮಾರನೇ ಬೆಳಗ್ಗೆ ಬಂದು ನೋಡ್ಬಿಟ್ಟು ದಿನನಿತ್ಯ ಬಂದು ನೋಡೋಣ ಅಂತ ಅನ್ನೊಂದು ಬರೋಕ್ಕಾಗಲ್ಲ ಸರ್.
ಹಾಂ ಹಾಂ
ಎರಡು ದಿನ ಬಿಟ್ಟು ಬರ್ತೀನಿ. ನಮ್ಮ ಹುಡುಗರಿಗೆ ಹೇಳ್ತೀನಿ ಹೆಂಗೆ ಚೇಂಜ್ ಆಗೋದು, ಹೆಂಗೆ ಚೇಂಜ್ ಆಗ, ಒಂದೊಂದು ದಿನಕ್ಕೆ ಒಂದೊಂದು ಥರ ಚೇಂಜ್ ಆಗುತ್ತೆ ಸರ್.
ಒಂದೊಂದು ದಿನಕ್ಕೆ ಒಂದೊಂದು colour sir.
hundred percent sir, ದಿನಕ್ಕೆ ಒಂಥರ.
ಒಂದೊಂದು ಸ್ಪ್ರೇಗೂ ಒಂದೊಂದು ಒಂಥರ ಚೇಂಜ್ ಆಗುತ್ತೆ ಸರ್.
ಹೌದು ಸರ್, ಹೌದು ಸರ್.
ಹೆಂಗತ್ತ ಸರ್, ಈ ಸ್ಪ್ರೇ ಮಾಡಿದ್ದೀನಿ ಅಂತ ಅದು ಹೇಳ್ಕೊಡುತ್ತೆ ಸರ್.
ಸರ್ ನಾನು ನಿಮ್ಮ ಪ್ರಾಡಕ್ಟ್ ಕೊಟ್ಟಿದ್ದೀರಿ, ನಾನು ನಂಬಿದ್ದೀನಿ.
ಹ್ಞೂ ಹಾಂ ಸರ್.
ನಾನು ಪ್ರತಿ ನೀವು ಇಪ್ಪತ್ತು ದಿನ ಅಂತ ಹೇಳಿದ್ರೆ ನಾನು ಹದಿನೈದು ದಿನಕ್ಕೆ ನಾನು ಮಾಡ್ತೀನಿ ಸರ್.
ಹದಿನೈದು ದಿನಕ್ಕೆ ಮಾಡಬೇಕು ಸರ್.
ಹದಿನೈದು ದಿನಕ್ಕೆ ಮಾಡ್ತೀನಿ ಸರ್. ಇಷ್ಟು ಖರ್ಚು ಮಾಡಿಬಿಟ್ಟು ನಾವು ಹಿಂದೆ ನೋಡ್ಕೊಂಡ್ರಾಗಲ್ಲ.
ಹ್ಞೂ
ಯಾಕೆಂದರೆ ಇಷ್ಟು ಇಷ್ಟು ರೋಗ ಬಂದು
ಬಿಡೋಕ್ಕಾಗಲ್ಲ,
ಹ್ಞೂ
ನನಗೆ ಒಂದು thirty percent twenty five percent ಹೋಗುತ್ತೆ ಅನ್ಕೊಂಡಿದ್ದೀನಿ, ಹೋಗಲ್ಲ ಅಂತ ಇವತ್ತು ಭರವಸೆ ಬಂದಿದೆ
ಯಾವುದು ಹೋಗಲ್ಲ ಸರ್.
ಎಲ್ಲ ಮರಿಗಳು ಸ್ಟಾರ್ಟ್ ಆಗೈತಲ್ಲ.
ಎಲ್ಲ. ಏಕೆ ನನಗೆ ಭರವಸೆ ಇದೆ. ಜೊತೆಗೆ ಸರ್ ಈ ಥರ ರೋಗ ಬಂದರೆ ಸರ್
ಹಾಂ ಸರ್. ಹಾಂ
ಇಲ್ಲೇ ಸ್ಟಾರ್ಟ್ ಆಗದೆ ಇನ್ನೆಲ್ಲಿ ಹೋದತ್ತ ಬದನೆಕಾಯಿ.
ಎಲ್ಲೂ ಎಲ್ಲೂ ಸರ್ ನಿಲ್ಲಲ್ಲ ಸರ್. ಈ ಥರ ಪ್ಲಾಟ್ ಈ ಥರ ಹೋದರೆ ನನಗೆ ಹಂಡ್ರೆಡ್ ಪರ್ಸೆಂಟು ಉಳಿಯುತ್ತೆ ಅನ್ಕೊಂಡಿದ್ದೀನಿ.
ಹಾಂ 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 ಉಳಿಯುತ್ತೆ
ಉಳಿತೆ ಅನ್ಕೊಂಡಿದ್ದೀನಿ. ನನಗೆ ಯಾರೋ ಹೇಳ್ಬೋದು ಏ ಕೊಟ್ಬಿಟ್ಟ ಅಂತ. ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡೋದೇನಕ್ಕೆ ಅಂದರೆ ಇನ್ನು ಮೂರು ತಿಂಗಳು ದೇವ್ರು ಬೇಡ್ಕೊಟ್ಟೋದಷ್ಟೇ ಅಷ್ಟೇ, ನಿಮ್ಮನ್ನೇ ಕಳ್ಸ್ಕೊಟ್ಟಿರ್ಬೋದು.
ಹಾಂ
ಇನ್ನು ಮೂರು ತಿಂಗಳಿದ್ರೆ ರೇಟ್ ಬರಲ್ಲ, ಮೊದಲು ಕೊಟ್ಕೊಳ್ಳೋಣ ಅಂತ ಐಡಿಯಾದಲ್ಲಿ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ ಸರ್.
ಹಾಂ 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 ಹಾಂ
ಇಷ್ಟು ಉಳಿತಾ ಇದೆಯಲ್ಲ ನನಗೆ ಅದೇ ಖುಷಿ ಸರ್.
ಹಾಂ ನೆಕ್ಸ್ಟ್ ಬೆಳೆ ಬೆಳಿಬೋದಂತ ಧೈರ್ಯ ಐತಾ ಸರ್?
ಆ ನೆಕ್ಸ್ಟ್ ಬೆಳೆಗೆ ನಾನು ಸ್ಟಾರ್ಟಿಂಗಿಂದನೇ ಈ ಮದ್ದನ್ನ ನಾನು ಸ್ಟಾರ್ಟಿಂಗಿಂದ ಬೆಡ್ಗೆನೆ ಸ್ಪ್ರೇ ಮಾಡಿ ಬೀಜ ಹಾಕ್ಬೇಕಾದ್ರೆ ಸ್ಪ್ರೇ ಮಾಡ್ತೀನಿ ಸರ್ ಫಸ್ಟ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾನು ನೀವು ಬೇಡ ಸರ್ ಬೆಡ್ಡು ಶುಂಠಿ ಕಡಿಮೆಲೆ ಅಂದರೆ ಒಂದು ಡ್ರಮ್ಮು ಪರವಾಗಿಲ್ಲ ಸರ್, ಏನು ಲೈಟಾಗಿ ಚಾರ್ಜಸ್ ಬೇರಲಿ ಒಂದು ಎಕರೆ ಒಂದು ಡ್ರಮ್ ಮಾಡ್ಕೋಬೋದು.
ಹಾಂ ಹಾಂ ಒಂದು ಇಪ್ಪತ್ತು ದಿನಕ್ಕೆ ಮಾಡ್ಕೊಂಡ್ರೆ ಬೆಸ್ಟು ಸರ್.
ಈಗ ವೈರಸ್ ಅನ್ನೋದು ನೀವು ಇದ್ದೇ ಇರುತ್ತಲ್ಲ ಸರ್, ಬ್ಯಾಕ್ಟೀರಿಯಾಗಳು ಸಮಸ್ಯೆ ಆಗಲ್ಲ.
ಬ್ಯಾಕ್ಟೀರಿಯಾ. ಹ್ಞೂ ಹ್ಞೂ ಹ್ಞೂ
ನಾವು ಅದು ಮಾಡ್ಕೊಳ್ಳೋದೇನು ದೊಡ್ಡದೇನು ಖರ್ಚೇನಲ್ಲ.
ಏನು ದೊಡ್ಡ ಖರ್ಚೇನಲ್ಲ.
ಇನ್ನು ಬೇರೆ ಖರ್ಚಲ್ಲಿ ನಾನು ತುಂಬ ಮಾಡಿದ್ದೀನಿ ಸರ್. ಯಾರ ಇನ್ನೊಬ್ರು ಬಂದು ಹೇಳೋ ಸರ್ ಅದಾಕಿ ಎಲ್ಲ ಮಾಡ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ನನಗಂತೂ ನಿಮ್ಮ ಖರ್ಚಲ್ಲಿ ತುಂಬ ಕಡಿಮೆ ಅನ್ಸುತ್ತೆ.
ಸರ್, ನಿಮಗೆ ಏನಂದರೆ ಯೂಟ್ಯೂಬಲ್ಲಿ ವೀಡಿಯೋಗಳು ನೋಡ್ತೀರ ನೀವು ಸಾಕಷ್ಟು, ಎಲ್ಲರೂ ಒಳ್ಳೆಯವರೇ ಇರ್ತಾರೆ ಸರ್.
ಹೌದು ಸರ್. ಇಲ್ಲ ಇಲ್ಲ ಸರ್, ಎಲ್ಲ ಒಂದೇ ಐದು ಬೆಳ್ಳ ಒಂದೇ ಥರ ಇರುತ್ತೆ ಸರ್, ಇರಲ್ಲ.
ಯಾಕಂದರೆ ನೀವು ಸುಮಾರು ಜನಗಳ ಜೊತೆ ತರ್ಸ್ಕೊಂಡು ಯೂಸ್ ಮಾಡಿರ್ತೀರ.
ನೋಡಿದ್ದೀನಿ ಸರ್, ನೋಡಿ ನೋಡಿ ಖಂಡಿತ ನೋಡಿದ್ದೀನಿ ಸರ್. ನನಗೆ ಈ ರಿಸಲ್ಟು ಕೊಡ್ಬೋದು.
ಹಾಂ ಹ್ಞೂ
ಈಗ ನಾನು ಬೇರೆ ಕಡೆಯವ್ರು ಬಂದಿದ್ರು ಪಾಪ ಕೊಟ್ಟಿದ್ದಾರೆ, ಗ್ರೀನಿಶ್ ಬಂತು, ಬಟ್ ಅವ್ರು ಬಂದ್ಬಿಟ್ಟು ರೋಗ ಬಂದ ತಕ್ಷಣ ಓಡೋಗ್ಬಿಟ್ರು.
ಹಾಂ ಹಾಂ ಹಾಂ
ಏನಪ್ಪ ಏನು ಮಾಡೋಣ ಅಂದರೆ ಅಣ್ಣ ಏನು ಮಾಡೋದು, ನಿಮ್ಮದು ಜಾಸ್ತಿ ಗೊಬ್ಬರ ಕೊಟ್ಬಿಟ್ರಿ ಹಂಗೆ ಕೊಟ್ಬಿಟ್ರಿ ಅಂತ.
ಹ್ಞೂ
ನಾನು ಕ್ಯಾನಲ್ಲಿ ಸರ್ ಮೂವತ್ತೈದು ಡ್ರಮ್ ಹಾಕಿದ್ದೀನಿ ಐದು ಎಕರೆಗೆ.
ಹಾಂ ಹಾಂ
ಐದು ಎಕರೆಗೆ ಸರ್ ಮೂವತ್ತೈದು ಬ್ಯಾರಲ್ಲು ನಾನು ಹೊಗೆ ಸೊಪ್ಪು ಕ್ಯಾನಲ್ಲಿ ನೀರು ಬಿಡಂಗೆ ಬಿಟ್ಟಿರೋದು, ಅದು ಕಂಟ್ರೋಲ್ ಬಂದಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಮೆಟ್ಲಾಕ್ಸೈಡ್ ಮಾಡಿದ್ದೀನಿ, ಈ ಮೂವತ್ತೆರಡು ಡ್ರಮ್ ಮಾಡಿದ್ದೀನಿ, ಕಂಟ್ರೋಲ್ ಬಂದಿಲ್ಲ, ಅಲ್ಲಲ್ಲೇ ರೋಗ. ನನಗೀಗ ಹತ್ತು ದಿನದ ಸರ್ ನನಗೆ ನನ್ನ ರಿಸಲ್ಟು ನಿಮ್ಮ ಔಷಧಿಯಿಂದ ನನಗೆ ಕಿಂಗ್ ಪವರು ಪ್ಲಸ್ಸಿಂದ ನಾನು ಖುಷಿ ಪಡಿಸಿದೆ.
ನೆಮ್ಮದಿ ಮನುಷ್ಯ ನೆಮ್ಮದಿಯಾಗಿದ್ದೀನಿ.
ಸರ್, ಈ ಔಷಧಿ ಸ್ಪ್ರೇ ಮಾಡಿದ್ರೆ ರೈತ ನೆಲದ ಮೇಲೆ ಬೇಕಾದ್ರೆ ಕುಣಿಬೋದು, ಸ್ಟೇಜ್ ಮೇಲೆ ಬೇಕಾದ್ರೆ ಕುಣಿಬೋದು.
ಹ್ಞೂ ಸರ್, ಎಲ್ಲಿ ಬೇಕಾದ್ರೆ ಕುಣಿಬೋದು ಸರ್, ಇದು ಕುಣಿಯಕ್ಕೆ ಬರೋ.
ಕುಣಿಯಕ್ಕೆ ಬರೋ ಕುಣಿಯಲಾರದವಳು ನೆಲ ಡೊಂಕ್ ಅಂತಾರಲ್ಲ, ಕುಣಿಯಕ್ಕೆ ಬಂದರೆ ಎಲ್ಲಿ ಬೇಕಾದ್ರೂ ಕುಣಿಸ್ಬೋದಲ್ಲ ಸರ್.
ಹೌದು ಸರ್, ಎಲ್ಲಿ ಬೇಕಾದ್ರೆ ಕುಣಿಸ್ಬೋದು ಸರ್. ಯಾವಾಗ ಕುಣಿಸ್ಬೋದು ಅನ್ಕೊಂಡ್ರೆ ನಾನು ಮಳೆ ಹುಯ್ತಲ್ಲ ನೋಡಿ ಸರ್, ಅವತ್ತೇ ತಿಳ್ಕೊಂಡೆ ಮಳೆ ಎಲ್ಲ ಹೊಡಿತಾ ಇದ್ದೀನಿ, ಇದು ಹೊರಟೋಯ್ತು ಅನ್ಕೊಂಡೆ.
ಹಾಂ ಹಾಂ ಹಾಂ
ಇಷ್ಟು ಕೆಲಸ ಮಾಡುತ್ತೆ ಅಂತ ಗೊತ್ತಿಲ್ಲ ಸರ್.
ಮಳೆ ಬಂದಮೇಲೆ ಎಲ್ಲೂ ಸ್ಪ್ರೆಡ್ ಆಗಿಲ್ಲ ಸರ್ ಅದು?
ಎಲ್ಲೂ ಇಲ್ಲ ಸರ್. ಏನಿದೆ ಅಂದ್ರೆ ನನಗೆ ಈಗ ಹೊಸ್ದಾಗಿ ಬಂದಿರೋರಿಗೆ ಏನೋ ಇರ್ಬೋದು ಅನ್ಬೋದು.
ಹಾಂ
ಮಧ್ಯ ಮಧ್ಯೆ ಒಂದು ಒಂದು ಇನ್ನೂರು ಬಡ್ಡೆ ಇದೆ.
ಕವರ್ ಮಾಡಿ, ಹಂಗೆ ಆ ಕಡೆ ಕವರ್ ಮಾಡಿ,
ಆ ಇನ್ನೂರು ಬಡ್ಡೆ ಏನಂದ್ರೆ
ಹಾಂ
ಅಲ್ಲಿ ಅದು
ಅದು ನಾವು ಸುಣ್ಣ ಮತ್ತೆ ಬ್ಲೀಚಿಂಗ್ ಪೌಡರ್ ಹಾಕಿಲ್ಲ, ಅದಕ್ಕೆ ಹಾಗೇನೆ ಔಷಧಿ ಸ್ಪ್ರೇ ಮಾಡಿದ್ವಿ, ಬೇರೆ ಕಡೆ ಹರಡಿಲ್ಲ.
ಹಾಂ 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 ಈಗ ಜಾಸ್ತಿ ಸ್ಪ್ರೆಡ್ ಆಗ್ತೈತಲ್ಲ, ಏನು ಹಾಕೋದು ಬಿಡು ಅಂತ ಕೈ ಬಿಟ್ಟಿದ್ದೀರಾ?
ಸುಮ್ಮನೆ ಏನು ಹಾಕೊಳ್ಳೋದು ಸರ್, ದಿನಕ್ಕೆ ಒಂದು ಡೈಲಿ ಹೆಚ್ಚು ಕಡಿಮೆ ಐವತ್ತು ಪ್ಯಾಕೆಟ್ ನೂರು ಪ್ಯಾಕೆಟ್ ಸುಣ್ಣ ಬೇಕು.
ಹಾಂ ಹಾಂ
ಎಲ್ಲ ಹಾಕ ಸರ್, ಅದಕ್ಕೆ ಸುಣ್ಣ ಬ್ಲೀಚಿಂಗ್ ಪೌಡ್ರು ವೇಸ್ಟು.
ಅದೇ ಅದೇ. ಹಾಂ
ಈಗ ಇಲ್ಲಿ ಹೊಡೆದ್ಮೇಲೆ ಆ ಕಡೆ ಹೊಡಿಯುತ್ತೆ.
ಸಾಕು.
ಹಾಂ ಹಾಂ ಓಕೆ ಸರ್, ನಮಸ್ತೆ.
ಚೆನ್ನಾಗಿ ವರ್ಕ್ ಆಗಿದೆ ಸರ್, ತುಂಬ thanks sir.
ಹಾಂ ಹಾಂ
ಆಗಾಗ ಬನ್ನಿ ಸರ್, ನಮ್ಮ ಪಿರಿಯಾಪಟ್ಟಣ ತಾಲೂಕು ಹುಣಸೂರು ತಾಲೂಕೆ ರೈತರ ಹತ್ರ ಬಂದು ಸ್ವಲ್ಪ ಮಾಹಿತಿ ತಿಳ್ಕೊಂಡು ಏನು ಕೊಡಬೇಕು, ಗೊಬ್ಬರ ಯಾವ ಥರ ಕೊಡಬೇಕು, ಹೆಂಗೆ ಕೊಡಬೇಕು ಅಂತ
ಹಾಂ ಸರ್. ಇಲ್ಲ ಸರ್, ಒಂದು ಶೆಡ್ಯೂಲ್ ಫಾಲೋ ಮಾಡ್ಬೇಕು ಸರ್ ಶುಂಠಿ ಬೆಳೆಯೋ ರೈತರು. ಆವಾಗಲೇ ಅವರು ಒಂದು ಬೆಳೆ ಸಕ್ಸಸ್ ಆಗೋಕ್ಕೆ ಕಾರಣ.
ಈ ಥರ. ಈಗ ಸರ್ ನಾನು ಇನ್ನೂ ಮತ್ತೆ ಗೊಬ್ಬರ ಕೊಡೋಣ ಅಂತ ಇದೆ.
ಹಾಗೆ.
ನನ್ನ ಗೊಬ್ಬರ ಕೊಡೋದು ಸ್ಟಾಪ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇದು ಹದಿನೈದರಿಂದ ಹದಿನೆಂಟು ವರ್ಷದ ಜಮೀನು ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸಿಲ್ವರ್ ಇತ್ತು, ಖಾಲಿ ಇತ್ತು. ನಾನು ತುಂಬ ಜನ ಹೇಳೋರು ಫಂಗಿಸೈಡ್ ಆಗತ್ತೆ ಫಂಗಿಸೈಡ್ ಆಗತ್ತೆ, ಇದು ಹುಷಾರು ಹುಷಾರು.
ಇಲ್ಲಿ ನೋಡಿ, ಇಲ್ಲಿ ಬೀಳ್ತಾ ಇದೆ, ಇಲ್ಲಿ ನೋಡು,
ಹಾಂ ಸರ್.
ಇಲ್ಲ ಅಣ್ಣ, ಅದು ಅದು ಬೀಳ್ತಾರದಲ್ಲ, ಮುಂಚೆ ಬಂದಿರೋದ ಅಣ್ಣ ಅದು, ಅಲ್ಲಿ ಸ್ಟಾಪ್ ಆಗೈತೆ ಅಷ್ಟೇ.
ಹ್ಞೂ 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 ಹ್ಞೂ
ಅದು ನೋಡಿ ಸರ್, ಅದು ವಿಡಿಯೋ ಮಾಡಿ ನಾನು ಅಲ್ಲಿ ಬಂತು ಅದು ಇವತ್ತು ಒಂದು ಕಡ್ಡಿ ಹಾಕಿ ಅದು ಮುಂಚೆ ಬಂದಿರೋದು ಅಲ್ಲಿಗೆ ಸ್ಟಾಪ್ ಆಗಿದೆ ಅದು.
ಹಾಂ ಹಾಂ ಸರ್. ಹಾಂ ಸರ್. ಈಗ ಇದರಲ್ಲಿ ಎರಡು ಕಡ್ಡಿ ಬಂದೈತೆ ಸರ್, ಇದು ಎರಡು ಕಡ್ಡಿ ಬಂದೈತೆ,
ಅಣ್ಣ ಈಗ ಅದು ಕಡ್ಡಿ ಕಿತ್ಬಿಟ್ಟು ಉಸ್ಕಿ ನೋಡೋಣ.
ಹ್ಞೂ
ಬೇರೆ ಯಾವುದಕ್ಕೂ ಸ್ಪ್ರೆಡ್ ಆಗಿಲ್ಲ ನೋಡ್ರಿ.
ಇಲ್ಲ ಇಲ್ಲ, ಅದು ಮುಂಚೆ ಬಂದಿರೋದು ಸರ್, ಅದು ಮುಂಚೆ ನಾವು ಸ್ಪ್ರೇ ಕೊಟ್ಟಿದ್ವಿ, ಅಲ್ಲಿಗೆ ಸ್ಟಾಪ್ ಆಗಿದೆ.
ಹಾಂ, ಅಲ್ಲಿಗೆ ಸ್ಟಾಪ್ ಆಗೈತಲ್ಲ ಸರ್.
ನಾವು ಸುಣ್ಣ ಹಾಕಿಲ್ಲ ಅಲ್ಲಿಗೆ.
ಹಾಂ ಸರ್.
ಹೆಚ್ಚು ಕಡಿಮೆ ನಾನು ಕೌಂಟ್ ಮಾಡಿಸಿ ಒಂದು ಇನ್ನೂರೈವತ್ತು ಮುನ್ನೂರು ಬಿಡೈತೆ.
ನೋಡ್ರಿ, ಇಲ್ಲಿ ಪಕ್ಕಕ್ಕೂ ಇಲ್ಲಿ ಪಕ್ಕಕ್ಕೂ ಇದೊಂದು ಕಡ್ಡಿ ಬಂದೈತೆ ಸರ್. ಇದರಲ್ಲಿ ಇದ್ರ ಇದರಲ್ಲಿ ಇದೊಂದು ಕಡ್ಡಿ ಬಂದೈತೆ,
ಹೌದೌದು ಸರ್.
ಎಸ್,
ಪಕ್ಕಕ್ಕೂ ಯಾವುದು ಬಂದಿಲ್ಲ ನೋಡ್ರಿ.
ಸರ್ ಇದು ಮುಂಚೆ ಸುಣ್ಣ ಹಾಕಿರೋದು, ಅದು ಬಿಟ್ಟಿದೀವಿ, ಅದ್ರ ಮುಂದ್ಗಡೆ ಗಿಡಕ್ಕೆ ಏನು ಬಂದಿಲ್ಲ ನೋಡಿ, ಇಲ್ಲಿ ಬಂದಿಲ್ಲ.
ಹಾಂ, ಬಂದಿಲ್ಲ ನೋಡ್ರಿ,
ಅದೇ ಇದೊಂದು ಕಡ್ಡಿ ಬಂದಿರ್ಬಿಟ್ರೆ ಮುಂದಕ್ಕೆ ಹೋಗಲ್ಲ.
ಇಲ್ಲ ಅಣ್ಣ, ಅಲ್ಲಿ ಅಣ್ಣ ನಾವು ಔಷಧಿ ಬಿಟ್ಟಿದೀವಿ ಅನ್ನೋದಕ್ಕೆ ಕಾರಣ ನೀವು ನೋಡಿಲಿ, ಇದು ಔಷಧಿ ಸುಟ್ಟಿರೋದು ಅಣ್ಣ ಇದು,
ಬಂದಿಲ್ಲ.
ಹ್ಞೂ ಔಷಧಿ ಸುಟ್ಟಿರೋದು ಅದು.
ಆಯ್ತಾ? ಹಾ ನೋಡಿ, ನೀನು ಅದೇ ನೀನು ಔಷಧಿ ಬರಲ್ಲ, ಶುಂಠಿ ಸ್ಮೆಲ್ ಬರ್ತಾ ಇದೆ.
ಹ್ಞೂ
ಇದು ಸ್ಪ್ರೇಯಿಂದ ಕಂಟ್ರೋಲ್ ಆಗಿ ಸ್ಟಾಪ್ ಆಗಿದೆ. ಈ ಥರ ಗರಿ ಎಳೆದ್ಬಿಟ್ಟು ಅಣ್ಣ, ನೀನು ರೋಗ ಬಂದ್ರೆ ಎಳಿರಿ ಕೊಳತು ಒಂಥರ ದರಿದ್ರ ಒಂಥರ ಬ್ಯಾಡ್ ವಾಸನೆ ಬರ್ತದೆ, ತುಂಬಾ ವಾಸನೆ ಬರ್ತದೆ.
ಅದೇ ದರಿದ್ರ ವಾಸನೆ ಬರ್ತದೆ.
ಆ ಥರ ಎಲ್ಲೂ ಸ್ಪ್ರೇ ಮಾಡಿದ ಮೇಲೆ ಇಲ್ಲ ಸರ್.
ಇದು ಹೊಸಾಗಿ ಬರ್ತಾ ಇದೆ ಅಂದ್ರೆ ಆ ಸ್ಮೆಲ್ ಬಂದ್ಬಿಡೋದು.
ಹಾಂ
ಇದು ಔಷಧಿಯಿಂದ ಕಂಟ್ರೋಲ್ ಆಗೈತೆ.
ಸರ್. ಆಮೇಲೆ ಕೊಳೆ ರೋಗ ಬಂದಿರುತ್ತಲ್ಲ ಸರ್, ಅದರಲ್ಲಿ ಹೊಸ ಸುಳಿ ನೋಡ್ರಿ ಸರ್.
ಯಾವ್ದ್ರಲ್ಲಿ ಸರ್?
ಇದರಲ್ಲೇ ಹೊಸ ಸುಳಿ, ಇದರಲ್ಲೇ.
ಇದು ಇದು ಹೌದಾ, ಇಲ್ಲಿ ನೋಡಿ, full full ಕ್ಲಿಯರ್
ಇಲ್ಲೇ ನೋಡಿ ಸರ್, ಇಲ್ಲೇ ಬರ್ತಾ ಇದೆಯಲ್ಲ sir
ಹಾಂ
clear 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 clear
ನೋಡಿ, ಎಷ್ಟು ಕಡ್ಡಿ ಹಿಂಗಿದೆ ನೋಡಿ ಸರ್, ಸೂಜಿ ಹಿಂಗೆ
ಹಾಂ
clear.
ಸುಳಿ ಬರ್ತಾ ಇದೆ. ಇದಕ್ಕೆ ಸ್ಪ್ರೇ ಬಿದ್ದಿದೆ.
ಬರ್ತೈತಲ್ಲ ಸರ್.
ಮುಂಚೆ ರೋಗ ಸ್ಟಾರ್ಟ್ ಆಗಿತ್ತೆ, ನಾವು ಸ್ಪ್ರೇ ಕೊಟ್ಟ ಮೇಲೆ ಸ್ಟಾಪ್ ಆಗಿರೋ ಸರ್.
ಮತ್ತೆ ಹೊಸ ಸುಳಿ ತಗೊಂಡೈತೆ
ಅದು ತೊಗೊಂಡಿದೆ sir, hundred percent sir.
sir. Next video ಮಾಡ್ತೀನಿ ಸರ್ ನಿಮ್ಮದು. ಹಾಂ Sir, ನಮಸ್ತೆ.
Okay okay, thanks.